Hi friends, welcome to my channel. ಇವತ್ತು ಸೋಮವಾರ ಇದೆ. ಸೊ ಹೆಣ್ಮಕ್ಳು ಭೋಗಿ ಇದೆ. ನನ್ನ ಮನೆಯಲ್ಲಿ ತುಂಬಾ ಕೆಲಸ ಬಾಕಿ ಉಳಿದಾವೆ. ಯಾಕೆಂದರೆ ಇವತ್ತು ನಾನು ತುಂಬ ಲೇಟಾಗಿ ಎದ್ದಿದ್ದೆ ಫ್ರೆಂಡ್ಸ್. ಅದಕ್ಕೆ ಸುಮ್ಮ ಎಲ್ಲಷ್ಟು ಕೆಲಸ ಲೇಟ್ ಆಗ್ತಾ ಇದೆ. ಇವತ್ತು ಹಸ್ಬೆಂಡ್ ಟಿಫಿನ್ನು ಒಯ್ಯೋದು ಆಗಲಿಲ್ಲ, ಅಂದರೆ ಅಷ್ಟೇ ಇಡ್ಲಿ ಅಷ್ಟೇ ಒಯ್ದಿದ್ದಾರೆ. ಸೊ ನೋಡ್ಕೊಂಡು ಬರೋಣ, ಎಷ್ಟೊಂದು ಕೆಲಸ ಪೆಂಡಿಂಗ್ ಉಳಿದಿದ್ದಾವೆ. ಫಸ್ಟ್ ಪೂಜೆ ಮಾಡಬೇಕು ಫ್ರೆಂಡ್ಸ್. ಈ ಥರ ಎಲ್ಲಷ್ಟು ಕಿಚನ್ ನೋಡಿ ಈ ಥರ ಆಗಿದೆ. ಪೂಜೆ ಮಾಡಬೇಕು. ಹೂವು ಎಲ್ಲ ತಂದಿಟ್ಟಿದ್ದೀನಿ ಫ್ರೆಂಡ್ಸ್. ಸೊ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. Good morning friends. So ಇವತ್ತು ಸೋಮವಾರ ಇದೆ, ಹೆಣ್ಮಕ್ಳು ಭೋಗಿ ಇದೆ. ಸೊ ತುಂಬ special ಡೇ ಇದೆ. ಇವತ್ತು ಹೆಣ್ಮಕ್ಳು ಭೋಗಿ ಇದೆ ಅಂತ ಸ್ನಾನ ಮಾಡೋಕೆ ಸ್ಪೆಷಲಾಗಿ ಬಾಳೆಹಣ್ಣು ಮತ್ತಂದರೆ ಎಳ್ಳಿನ ಪುಡಿ ಹಚ್ಕೊಂಡು ಮಾಡ್ತಾರೆ. ಪ್ಲಸ್ ಸ್ನಾನ ಆದ್ಮೇಗೂ ಎಳ್ಳಿನ ಪುಡಿ ತಿಂತಾರೆ ಅಂತ ನಿಮಗೂ ಗೊತ್ತಿದೆ ಫ್ರೆಂಡ್ಸ್. ಅದಕ್ಕೆ ನಂಗೆ ತುಂಬ ಲೇಟಾಗಿತ್ತು ತಲೆ ಸ್ನಾನ ಮಾಡಿ ಬರೋದಕ್ಕೆ. ಸೊ ನೋಡ್ಕೊಂಡು ಬರೋಣ. ನಾನು ಸೋಮವಾರ ಪೂಜೆ ಮಾಡ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇವತ್ತು ಮನೆ ದೇವರು ಅಂದರೆ ಹೆಣ್ಮಕ್ಳು ಮನೆ ದೇವರು ಅಂದರೆ ಲಕ್ಷ್ಮಿ, ಹಿಂಗೆ ಈ ಥರ ಹಿಂಗೆ ಮನೆ ದೇವರು ಇರ್ತಾರೆ. ಸೊ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಭಾಗ್ಯವಂತಿ ಗತ್ತಿರಿಗೆ ಭಾಗ್ಯವಂತಿ ಲಕ್ಷ್ಮಿಯಾಗಿ ಇದ್ದಾರೆ. ಮತ್ತು ಅಲ್ಲಿ ಶ್ರೀಶೈಲಕ್ಕೆ ಹೋಗಿದ್ದೀವಿ ನಾವು ಮಲ್ಲಿಕಾರ್ಜುನ್ ಟೆಂಪಲ್ಗೆ. ಸೊ ಅಲ್ಲಿನೂ ಭ್ರಮರಾಂಬ ದೇವಿಗೆ ಇವತ್ತು ನಾನು ಎಳ್ಳು ಹಚ್ಚಿ ಸ್ನಾನ ಮಾಡಿಸ್ತೀನಿ. ಅಂದರೆ ಆ ಫೋಟೋಗೆ ಎಳ್ಳು ಒರೆಸಿ ನಾನು ಇವತ್ತು ಪೂಜೆ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನೋಡ್ಕೊಂಡು ಬರೋಣ. ಇವಾಗ ಎಳ್ಳು ಕುಟ್ತಾ ಇದ್ದೀನಿ ಅವ್ರ ಸುಂದರಿ ಅಂತ. ಎಳ್ಳು ತೊಗೊಂಡು ಅದರೊಳಗೆ ತುಸು. ಸೊ ಫ್ರೆಂಡ್ಸ್, ಇಲ್ಲಿ ಎಳ್ಳು ಹಾಕ್ಕೊಂಡಿದ್ದೀನಿ ಈ ಥರ ನೋಡಿ ಫ್ರೆಂಡ್ಸ್. ಇವು ಎಳ್ಳು ಮನೆ ಎಳ್ಳು ಫ್ರೆಂಡ್ಸ್. ಸೊ ಈ ಥರ ಎಳ್ಳು ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಅರಿಶಿನ ಪುಡಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅರಿಶಿನ ಪುಡಿ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಇದಕ್ಕೆ ರುಬ್ಕೊಂಡು ಬಿಡಬೇಕು ಫ್ರೆಂಡ್ಸ್. ಅಂದರೆ ಅಷ್ಟೇ ಪೂರ್ತಿ ಸಣ್ಣಾಗಿ ರುಬ್ಕೋತಿಲ್ಲ ನಾನು, ಅಷ್ಟೇ ಮೀಡಿಯಮಲ್ಲಿ ರುಬ್ಕೋತಾ ಇದ್ದೀನಿ ಈ ಥರ ನೋಡಿ ಫ್ರೆಂಡ್ಸ್. ಸೊ ಇವಾಗ ಚೆನ್ನಾಗಿ ರುಬ್ಕೊಂಡು ನಾನು ದೇವ್ರ ಪೂಜೆ ಮಾಡಬೇಕು ಫ್ರೆಂಡ್ಸ್. ಎಲ್ಲ ಫೋಟೋಕ್ಕೂ ಚೆನ್ನಾಗಿ ಎಲ್ಲ ಅರಿಶಿನ ಚೆನ್ನಾಗಿ ಹಚ್ಚಿ ಅದಕ್ಕೆ ಮತ್ತೆ ಇನ್ನೊಂದು ಸರಿ ತೊಳೆದು ಪೂಜೆ ಮಾಡ್ತಾಯಿದ್ದೀನಿ. ನೋಡಿಕೊಂಡ್ರೆ ಅಂದರೆ ಇವತ್ತು ಹೆಣ್ಮಕ್ಳು ಭೋಗಿ ಅಂತ ಅದಕ್ಕೆ ಬಾಗಮಾಯಿ ಲಕ್ಷ್ಮಿ ಆಯಿ ಫೋಟೋ ಫಸ್ಟ್ ನಾನು ಎಳ್ಳು ಹಚ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಅರ್ಧ ಪೂಜೆ ಆಗಿದೆ ಫ್ರೆಂಡ್ಸ್. ಸೊ ಇವಾಗ ಪೂಜೆ ಕಂಪ್ಲೀಟ್ ಆಗಿದೆ ಫ್ರೆಂಡ್ಸ್. ಸೊ ನಾನು ಆರತಿ ಅದು ಮಾಡಿ ಕಂಪ್ಲೀಟ್ ಮಾಡಿದ್ದೀನಿ. ನೆಕ್ಸ್ಟ್ ಅಂದರೆ ಇವಾಗ ನಾಷ್ಟ ಮಾಡ್ತಾ ಇದ್ದೀನಿ. ಇವತ್ತು ನಾಷ್ಟಕ್ಕೆ ಇಡ್ಲಿ ಮಾಡಿದ್ದೀನಿ ಫ್ರೆಂಡ್ಸ್. ಇಡ್ಲಿ ಮತ್ತಂದರೆ ವೆಜಿಟೇಬಲ್ ಸಾಂಬಾರ್ಸ್ ಮಾಡಿದ್ದೀನಿ. ಈ ಥರ ಎಲ್ಲ ಕಂಪ್ಲೀಟ್ ಆಗಿದೆ. ಸೊ ನೋಡ್ತಾ ಇದ್ದೀರಿ, ಎಲ್ಲರೂ ವೇಟ್ ಮಾಡ್ತಾ ಇದ್ದಾರೆ. ಇವಾಗ ಮಕ್ಕಳಿಗೆ ಸ್ನಾನ ಮಾಡಿಸ್ಬೇಕಂತ ನೀರಲ್ಲಿ ಬಾಳೆಹಣ್ಣು ಬೆರೆಸಿ ಸ್ನಾನ ಮಾಡಿಸ್ಬೇಕು ಫ್ರೆಂಡ್ಸ್ ಇಬ್ಬರಿಗೆ. ಸೊ ಈ ಥರ ಬಾಳೆಹಣ್ಣು ಬೆರೆಸ್ತಾ ಇದ್ದೀನಿ. ತುಂಬ ಕೂಲಾಗಿದೆ ಫ್ರೆಂಡ್ಸ್.
ಸ್ನಾನ ಕಂಪ್ಲೀಟ್ ಆಗಿದೆ. ಸೊ ಈ ಥರ ಬಿಸಿಲಲ್ಲಿ ಕೂತಿದ್ದಾರೆ ಅವ್ರ ಫ್ರೆಂಡ್ಸ್ ಕೂಡ. ಸೊ ಬಾಯ್, ನಾಳೆ ಸಿಗೋಣ. Happy Sankranti all friends and family.
ಅಂಶು, ಈ ಕಡೆ ನೋಡಿಗೆ ವಿಡಿಯೋದಾಗ. Chinnu.
Thank you.